ಇನ್ನು ಚನ್ನಪಟ್ಟಣ ವಿಧಾನಸಭಾ ಚುನಾವಣೆ ಏನಿದೆ ಸಾಕಷ್ಟು ಕಾವೇರ್ತದೆ. ಅತ್ಯಂತ ಪ್ರಮುಖವಾಗಿ ಲೋಕಸಭೆ ಚುನಾವಣೆ ಬಳಿಕ DK Shivakumar ಶತಾಯಗತಾಯ ಚನ್ನಪಟ್ಟಣವನ್ನ ಗೆಲ್ಲೇಬೇಕು ಅಂತ ಈಗ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ, ಪಣ ತೊಡ್ತಾ ಇದ್ದಾರೆ. ಹೀಗಾಗಿ ಸಾಲು ಸಾಲು ಸಭೆಗಳನ್ನ, ಸಾಲು ಸಾಲು ಸಮಾವೇಶಗಳನ್ನ ಮಾಡ್ತಾನೆ ಇದ್ದಾರೆ. ಇದಕ್ಕೆ ಟಕ್ಕರ್ ಆಗಿ, ಕೌಂಟರ್ ಆಗಿ ದಳಪತಿಗಳು ಕೂಡ ಅಷ್ಟೇ ಪ್ಲಾನನ್ನು ಮಾಡ್ತಾರೆ. ಹಾಗಾದ್ರೆ ಈ ಚನ್ನಪಟ್ಟಣ ಯುದ್ಧಕ್ಕೆ ವೇದಿಕೆ ಹೇಗೆ ಸಿದ್ಧವಾಗ್ತಾ ಇದೆ ನೋಡೋಣ ಬನ್ನಿ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಸೋಲಿನಿಂದ ಡಿಕೆ ಬ್ರದರ್ಸ್ ಕೆರಳಿದ್ದಾರೆ. ಇದೇ ಕಾರಣಕ್ಕೆ ಲೋಕಸಭೆ ಚುನಾವಣಾ ಫಲಿತಾಂಶ ಹೊರಬಂದ ದಿನದಿಂದ ಚನ್ನಪಟ್ಟಣದಲ್ಲಿ ದೇವಸ್ಥಾನಗಳಿಗೆ ಓಡಾಡಿ ನಿರಂತರ ಸಭೆಗಳನ್ನ ನಡೆಸುತ್ತಿದ್ದಾರೆ. ಇದರ ಮುಂದುವರಿದ ಭಾಗವಾಗಿ ಇಂದೂ ಕೂಡ ಚನ್ನಪಟ್ಟಣದಲ್ಲಿ ಡಿಸಿಎಂ ಡಿಕೆ ಜನಸ್ಪಂದನ ಕಾರ್ಯಕ್ರಮ ನಡೆಸಿದ್ರು. ನಗರದ ಕೋಟೆ ಮಾರಮ್ಮ ದೇವಾಲಯದ ಆವರಣದಲ್ಲಿ ಜನರ ಕುಂದುಕೊರತೆ ಆಲಿಸಿದ್ರು. ಜನಸ್ಪಂದನ ಕಾರ್ಯಕ್ರಮ ನಡೆಸಿ ಜನರ ಅಹವಾಲು ಸ್ವೀಕರಿಸಿದ್ರು. ಈ ಮೂಲಕ ಚನ್ನಪಟ್ಟಣ ಮತದಾರರನ್ನ ಸೆಳೆಯೋ ತಂತ್ರ ಮಾಡಿದ್ರು. ಬೆಂಗಳೂರಿಗೆ ರಾಮನಗರ ಸೇರ್ಪಡೆ ಬಗ್ಗೆ ಡಿಕೆ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಇನ್ನೆರಡು ದಿನ ಕಾದು ನೋಡಿ, ಇದಕ್ಕೆ ಉತ್ತರ ಸಿಗುತ್ತೆ ಅಂದಿದ್ದಾರೆ.
ಈಗಾಗಲೇ ಕನಕಪುರದವ್ರು ಕೂಡ ಬಹಳಷ್ಟು ನಾವು ಬೆಂಗಳೂರು ಸೇರಿದ್ವು ಅಂತ ಖುಷಿಯಲ್ಲಿದ್ದಾರೆ. ಇವಾಗ ಚನ್ನಪಟ್ಟಣ ಅಂದ್ರೆ ರಾಮನಗರನು ಬೆಂಗಳೂರಿಗೆ ಸೇರುತ್ತೆ. ಅಂದ್ರೆ ಬೆಂಗಳೂರು ಗ್ರಾಮಾಂತರನ ನಗರನ ಯಾವ್ದು?
ಹೌದಪ್ಪ, ಈ ಒಂದೆರಡು ದಿನ ವೆಯ್ಟ್ ಮಾಡಿ. ನಾವು ಬೆಂಗಳೂರು ಜಿಲ್ಲೆಯವರು. ನಿಮ್ಮ ಟೆಕ್ಸ್ಟ್ ಬುಕ್ ತೆಗೆದು ನೋಡಿ, ಬೆಂಗಳೂರು ಜಿಲ್ಲೆ ಎಲ್ಲ ಇದ್ದಿದ್ದು. ನಾವೆಲ್ಲ ಇದ್ದಿದ್ದೇ ಬೆಂಗಳೂರು ಜಿಲ್ಲೆ, ಈಗೂ ಬೆಂಗಳೂರು ಜಿಲ್ಲೆನೇ. ನಮ್ಮದು ಹೊಸಕೋಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಮಾಗಡಿ, ಕನಕಪುರ, ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ನಮಗಿರೋ ಹೆಸರನ್ನ ನಾವ್ಯಾಕೆ ಕಳ್ಕೋಬೇಕು? ನಮ್ಮ ರಾಮನಗರ ಡಿವಿಷನ್ ನಮ್ಮದು, ತಪ್ಪೇನಿಲ್ಲ.
ಚನ್ನಪಟ್ಟಣದಲ್ಲಿ ಡಿಕೆ ಆಕ್ಟಿವ್ ಆಗ್ತಿದ್ದಂತೆ ಇತ್ತ ಎಚ್ಡಿಕೆ ಕೂಡ ಚನ್ನಪಟ್ಟಣ ಉಳಿಸಿಕೊಳ್ಳೋಕೆ ಪಣ ತೊಟ್ಟಿದ್ದಾರೆ. ಪುತ್ರ ನಿಖಿಲ್ಗೆ ಎಚ್ಡಿಕೆ ಹೊಣೆಗಾರಿಕೆ ನೀಡಿದ್ದು, ತಂದೆಯ ಕರ್ಮಭೂಮಿ ಗೆಲ್ಲಲು ನಿನ್ನೆಯಿಂದಲೇ ನಿಖಿಲ್ ಚನ್ನಪಟ್ಟಣ ಪ್ರವಾಸ ಆರಂಭಿಸಿದ್ದಾರೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸೋತರೆ ಜೆಡಿಎಸ್ಗೆ ಭಾರೀ ಹೊಡೆತ ಬೀಳಲಿದೆ. ಯಾಕಂದ್ರೆ ಒಂದ್ ವೇಳೆ ಕಾಂಗ್ರೆಸ್ ಚನ್ನಪಟ್ಟಣದಲ್ಲಿ ಗೆದ್ದರೆ ಜಿಲ್ಲೆಯಲ್ಲಿರುವ ಒಂದೇ ಒಂದು ಕ್ಷೇತ್ರವನ್ನು ಕಳೆದುಕೊಳ್ಳಬೇಕಾಗುತ್ತೆ. ಕುಮಾರಸ್ವಾಮಿ ಕೇಂದ್ರ ಸಚಿವರಾಗಿರೋದ್ರಿಂದ ಜಿಲ್ಲೆಯ ಹಿಡಿತ ಕಳೆದುಕೊಳ್ಳಬೇಕಾಗುತ್ತೆ. ಕರ್ಮಭೂಮಿಯಲ್ಲಿ ಸೋಲಾದ್ರೆ ಕಾರ್ಯಕರ್ತರು ಚದರುವ ಸಾಧ್ಯತೆ ಇದೆ. ಹೀಗಾಗಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಗೆಲ್ಲುವ ಅನಿವಾರ್ಯತೆ ಕುಮಾರಸ್ವಾಮಿಗೆ ಕಾಡ್ತಿದೆ.
ಒಂದೆಡೆ ಕಾಂಗ್ರೆಸ್ನಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಅಭ್ಯರ್ಥಿಯಾಗ್ತಾರೆ ಅನ್ನೋ ಚರ್ಚೆ ನಡೆಯುತ್ತಿರುವಾಗಲೇ ಮೈತ್ರಿ ಅಭ್ಯರ್ಥಿ ಯಾರಾಗಬೇಕು ಅನ್ನೋ ಮಾತುಕತೆಯು ಬಿಜೆಪಿ ಮತ್ತು ಜೆಡಿಎಸ್ ವಲಯದಲ್ಲಿ ಜೋರಾಗಿ ನಡೆಯುತ್ತಿದೆ. ಮೊನ್ನೆಯಷ್ಟೇ ದೆಹಲಿಯಲ್ಲಿ ಮೈತ್ರಿ ನಾಯಕರು ಮಹತ್ವದ ಮೀಟಿಂಗ್ ನಡೆಸಿದ್ರು. ಚನ್ನಪಟ್ಟಣ ಅಭ್ಯರ್ಥಿ ಆಯ್ಕೆ ಬಗ್ಗೆ ಚರ್ಚಿಸಿದ್ರು. ಸಭೆಯಲ್ಲಿ ಕುಮಾರಸ್ವಾಮಿ ಅವರಿಂದ ಒಂದು ವಾರದಲ್ಲಿ ಅಭ್ಯರ್ಥಿ ಬಗ್ಗೆ ಸ್ಪಷ್ಟತೆಯನ್ನ ಯೋಗೇಶ್ವರ್ ಕೇಳಿದ್ದಾರಂತೆ. ಚನ್ನಪಟ್ಟಣದಲ್ಲಿ ನಾವು ಅಭ್ಯರ್ಥಿಯನ್ನ ಶೀಘ್ರವೇ ಘೋಷಣೆ ಮಾಡಬೇಕು ಅಂತ ಕುಮಾರಸ್ವಾಮಿ ಬಳಿ ಯೋಗೇಶ್ವರ್ ಹೇಳಿದ್ದಾರೆ. ನೀವು ಒಪ್ಪಿದ್ರೆ ಚನ್ನಪಟ್ಟಣದಲ್ಲಿ ನಾನೇ ಅಭ್ಯರ್ಥಿಯಾಗ್ತೇನೆ, ನಿಖಿಲ್ ಅಭ್ಯರ್ಥಿಯಾದ್ರೂ ನಾನು ಬೆಂಬಲ ನೀಡ್ತೇನೆ, ಆದ್ರೆ ನೀವೇ ಮುಂದೆ ನಿಂತು ಉಪಚುನಾವಣೆ ನಡೆಸಬೇಕು ಅಂತ ಎಚ್ಡಿಕೆಗೆ ಯೋಗೇಶ್ವರ್ ಡಿಮ್ಯಾಂಡ್ ಇಟ್ಟಿದ್ದಾರಂತೆ. ಇನ್ನು ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಚುನಾವಣಾ ತಯಾರಿ ಆರಂಭಿಸಿದೆ. ಅಭ್ಯರ್ಥಿಯನ್ನ ಬೇಗ ಘೋಷಿಸಿದ್ರೆ ನಾವು ಸಿದ್ಧತೆ ಮಾಡಿಕೊಳ್ಳಬಹುದು ಅಂತ ಯೋಗೇಶ್ವರ್ ಹೇಳಿದ್ದಾರಂತೆ. ಯೋಗೇಶ್ವರ್ ಅಭಿಪ್ರಾಯವನ್ನ ಆಲಿಸಿರುವ ಕೇಂದ್ರ ಸಚಿವ HD Kumaraswamy, ಈ ವಾರ ಬೆಂಗಳೂರಿಗೆ ಬರ್ತೇನೆ, ಮತ್ತೊಮ್ಮೆ ಚರ್ಚಿಸೋಣ, ಶೀಘ್ರದಲ್ಲೇ ನಿರ್ಧಾರ ತೆಗೆದುಕೊಳ್ಳೋಣ ಅಂತ ಭರವಸೆ ನೀಡಿದ್ದಾರೆ. ಬೆಂಗಳೂರಿನಿಂದ ಸುನೀಲ್ ಜೊತೆ ಸೈಯದ್, TV9 Ramanagara.